ಸರ್ ನಮಸ್ಕಾರ, ಅದು ವಾಟರ್ ಕಲೆಕ್ಷನ್ ಕೆಲಸ ಮಾಡ್ತೀರಾ ನೀವು?
ಹಾ ಸರ್, ವಾಟರ್ ಕಲೆಕ್ಷನ್ ಕೆಲಸ ಮಾಡ್ತೀವಿ.
ಸರ್, ಏನೇನು ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅದು?
ಸರ್, ನಾವು ಬ್ರೇಕಿಂಗು, ಒಳ್ಳೆ ಗುರು ಕಟ್ಟಿಂಗು ಮಾಡ್ಕೊಡ್ತೀವಿ ಸರ್ ಎಲ್ಲ.
ಹಾಂ. ಸರ್, ಎಷ್ಟು ಜನ ಅದ ನಿಮ್ಮ ಟೀಮಲ್ಲಿ?
ನಾವು ಒಂದು ಎಂಟು ಜನ ಇದೀವಿ ಸರ್.
ಸರ್, ಎಷ್ಟು ಗಾಡಿಗಳು ಇದೆ ನಿಮ್ಮ ಕಡೆ?
ನಮ್ಮ ಕಡೆ ಆರು ಗಾಡಿ ಇದೆ ಸರ್.
ಸರ್, ಹೆಂಗೆ ಅಡಿ ಲೆಕ್ಕ ಮಾಡ್ತೀರಾ, ಮೀಟ್ರ್ ಲೆಕ್ಕ ಮಾಡ್ತೀರಾ ಸರ್ ಕೆಲಸ ಅದು?
ನಮ್ದೆಲ್ಲ ಮೀಟರ್ ಲೆಕ್ಕ ಸರ್ ಅದು.
ಹೆಂಗೆ ಒಂದು ಮೀಟ್ರು?
ಮೀಟ್ರು ನೂರ ಇಪ್ಪತ್ತು, ನೂರ ಹತ್ತು ಮಾಡ್ತೀವಿ ಸರ್ ಹಂಗೆ.
ಅದು ಕೊಟ್ಟರೆ ಲೇಬರ್ಸು ಇದೇನು ಅಮೌಂಟಿನ ಖರ್ಚು ಬರುತ್ತೆ ಅಲ್ಲ ನಿಮ್ಮ ಕಡೆ ಅನ್ನೋದು?
ಹಾ ಸರ್, ಅದೆಲ್ಲ ನಮ್ದೇ ಮೀಟರ್ ಲೆಕ್ಕ, ಒಟ್ಟು ಅಡಿ ಲೆಕ್ಕ ನಾವು ಮಾಡ್ತೀವಿ ಸರ್. ಮೀಟರ್ ಲೆಕ್ಕ ಒಟ್ಟು ಏನಿದ್ರು ನಮ್ಮ ಕಡೆ.
ಹಾಂ ಹಾಂ.
ಎಲ್ಲ ಡೀಸೆಲ್ ಬಂತೆಲ್ಲ ನಮ್ದೇ.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರೋದು?
ನಾವು ಇವಾಗ ನೆಲಮಂಗಲ ಸರ್, ನೆಲಮಂಗಲ, ದೊಡ್ಡಬಳ್ಳಾಪುರ.
ಹ್ಞೂ.
ಒಳ್ಳೆ ದಬಾಸ್ಪೇಟೆ.
ಸರ್, ಇಲ್ಲೇ ಲೋಕಲ್ ಕೊಟ್ಟರು ಮಾಡ್ತಾರೆ, ಇಡೀ ಕರ್ನಾಟಕ ಎಲ್ಲೇ ಕೊಟ್ಟರು ಹೋಗಿ ಮಾಡಿ ಬರ್ತೀರಾ?
ಇಡೀ ಕರ್ನಾಟಕ ಸರ್, ಎಲ್ಲಿದ್ರು ಮಾಡ್ತೀವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡಿ ಯಾರನ್ನ ಕಾಂಟ್ಯಾಕ್ಟ್ ಮಾಡಿ ಕರೆದು ಕೆಲಸ ಕೊಟ್ಟರು ಸ್ವಲ್ಪ ನೀಟಾಗಿ ರೀಸನಬಲ್ ಡಿಸ್ಕೌಂಟ್ ಮಾಡಿ ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ರಿ, ಓಕೆನಾ?
ಓಕೆ ಸರ್, ಓಕೆ ಸರ್, ಮಾಡಿಕೊಡಿ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.